ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ Aditi ಮೇಡಮ್ ಸಿಕ್ಕಿದ್ದಾರೆ ಮತ್ತೊಮ್ಮೆ ಮಾತಾಡ್ಸೋಕ್ಕೆ. ಮೇಡಮ್ ನಮಸ್ಕಾರ. ಮೇಡಮ್, ಈಗೀಗ ತುಂಬ ಅಪರೂಪ ಆಗ್ತಾ ಇದೆ ನೀವು ಸಿಗ್ ಸಿಗ್ತಾ ಇರೋದು ಇಂಟರ್ವ್ಯೂಗೆ.
ಹಲೋ. ಹೌದಾ?
ಹ್ಞೂ,
ಸಿನಿಮಾಗಳು ಯಾವುದು ರಿಲೀಸ್ ಇಲ್ಲ ಅಂದ್ರೆ ಸುಮ್ಮನೆ ಏನಕ್ಕೆ ಇಂಟರ್ವ್ಯೂ ಮಾಡೋದು?
ಹೇಗಿದ್ದೀರಾ ಮೇಡಮ್? First of all Alexa cinema ಬಗ್ಗೆ ಮಾತಾಡೋಣ.
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಸೊ ಹೇಗಿರುತ್ತೆ ಮೇಡಮ್ ಸಿನಿಮಾ? ನಿಮ್ಮ ಕ್ಯಾರೆಕ್ಟ್ರು ಪೊಲೀಸ್ ಕ್ಯಾರೆಕ್ಟ್ರು.
Alexa, ಹೌದು, ಫಸ್ಟ್ ಟೈಮ್ ನಾನು ಒಂದು ಕಾಪ್ ಆಗಿ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ಕಾಪ್ ಅಂದ ತಕ್ಷಣ ಎಲ್ರಿಗೂ ಒಂದು ಗೊತ್ತಿರುತ್ತೆ, ಆ ಒಂದು ಡ್ರೆಸ್ ಸೆನ್ಸ್ ಆಗಿರ್ಬೋದು, ಆ್ಯಕ್ಷನ್ ಸೀಕ್ವೆನ್ಸಲ್ಲಿರೋ ಸ್ಟೈಲ್ ಆಗಿರ್ಬೋದು, ವಾಕಿಂಗ್ ಸ್ಟೈಲ್, ಮಾತಾಡೋ ಸ್ಟೈಲ್, ಸೊ ಎಲ್ಲ ಬದಲಾವಣೆ ಇರುತ್ತೆ. ಈ ಸಿನಿಮಾದಲ್ಲಿ ಆ ಥರದ ಒಂದು ಬದಲಾವಣೆ ನನಗೆ ಸಿಕ್ತು. ಹೊಸ ರೀತಿಯಾದಂಥ ಒಂದು ಪಾತ್ರ. ಇನ್ವೆಸ್ಟಿಗೇಷನ್ ರಿಲೇಟೆಡ್ ಮೂವೀಸ್ ಅಂದ ತಕ್ಷಣ ಲಾಜಿಕ್ ಆಗಿರುತ್ತೆ. ಅಯ್ಯೋ ಅದು ಹೆಂಗೆ ಸಾಧ್ಯ ಹಿಂಗೆ ಮಾಡೋದಕ್ಕೆ ಅಂತ ಅನ್ಸೋದೇ ಇಲ್ಲ, because ಅಲ್ಲಿ ಸಾಕ್ಷಿ ಬೇಕು, ಆ ಕತೆ ನಡೀತಾ ಇರಬೇಕು. ಸೊ ಹಾಗಾಗಿ ಸತ್ಯಕ್ಕೆ ತುಂಬ ಹತ್ತಿರವಾದಂಥ ಸಿನಿಮಾ, ಸತ್ಯಕ್ಕೆ ತುಂಬ ಹತ್ತಿರವಾದಂಥ ಪಾತ್ರ ಅಂತ ಹೇಳ್ಬೋದು.
ಈಗ ಈ ಸಿನಿಮಾದಲ್ಲಿ ನೀವು ಪೊಲೀಸು, ಆದರೆ ನನ್ನ ಪ್ರಕಾರ ನೀವು ಕಳ್ಳಿ.
ಹೌದಾ?
ಹ್ಞೂ, ಅಲ್ಲ ಹೆಂಗೆ ಅಂತ ಕೇಳಿ ನೀವು.
ಹೆಂಗೆ ಹೆಂಗೆ?
ನೀವು ಎಲ್ಲರೂ ಮನಸ್ಸನ್ನು ಕದ್ದಿರೋ ಕಳ್ಳಿ ನೀವು. ನಿಮ್ಗೆ ಹೆಂಗೆ ಪೊಲೀಸ್ character ಕೊಟ್ಟರು ಅಂತ?
So sweet, thank you, so sweet.
ಕಳ್ಳಿಗೆ police character.
Maybe height, personality suit ಆಗುತ್ತೆ ಅಂತ ನಮ್ಮ ಡೈರೆಕ್ಟ್ರಿಗೆ ಅನ್ಸಿರ್ಬೋದು. ಮತ್ತು ಫೈಟ್ಸು ಅಷ್ಟೇ, ಎಲ್ಲೂ ಡೂಪ್ ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ವಿಕ್ರಮ್ ಮಾಸ್ಟರ್ ಫೈಟ್ ಮಾಡಿಸಿದ್ದಾರೆ, ಮಾಸ್ ಮಾಧವ್ ಅವ್ರು ಮಾಡಿಸಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ನಮ್ಮ ರವಿವರ್ಮ ಮಾಸ್ಟರ್ ಅದ್ಭುತವಾಗಿ ನಮಗೆ ಫೈಟ್ ಕೊಟ್ಟಿದ್ದಾರೆ.
ಹ್ಞೂ
ನನ್ಗೆಲ್ಲೋ ಒಂದು ಕಡೆ ಸರ್ ನಂಗೆ ಇದು ಆಗುತ್ತಾ, ಅಲ್ಲಿಂದ ಜಂಪ್ ಆಗುತ್ತಾ ಅಂದಾಗೆಲ್ಲ, Aditi ನೀನು ಆರಾಮಾಗಿ ಮಾಡ್ತೀಯ ಕಣಮ್ಮ, ಯಾಕೆ ಹೆದರ್ತೀಯಾ, ಎಲ್ಲ ಸೇಫ್ಟಿ ಇದೆ, ಏನಾಗಲ್ಲ, ನೀನು ಮಾಡ್ತೀಯಾ, ನೀನು ನೀನು ಮಾ ಅಂತ ಒಂದು ಕಾನ್ಫಿಡೆನ್ಸ್ ಕೊಡ್ತಾ ಇದ್ರು.
ಹ್ಞೂ
ನಾನು ಯಾವುದೇ ಡೂಪ್ ಇಲ್ದೇ ಫೈಟ್ಸ್ ಮುಗಿಸ್ಬಿಟ್ವಿ. ಸೊ ಅದನ್ನು ನಾನು ಯಾವತ್ತೂ ಮರೆಯಲ್ಲ, ಆ ಅನುಭವನ. ಆ್ಯಂಡ್ ಅದಕ್ಕೆ ಪೂರಕವಾಗಿ ನಮ್ಮ ನಿರ್ಮಾಪಕರು ಓಕೆ ಒಂದು ಹುಡುಗಿ ಫೈಟಾ, ಯಾವುದೋ ಒಂದು ನಾರ್ಮಲ್ ಇವ್ರನ್ನ ಕರ್ಸ್ಬಿಟ್ಟು ಏನೋ ಒಂದು ಮಾಡ್ಬೇಡ ಅನ್ನೋ ಥರ ಇರಲಿಲ್ಲ.
ಹ್ಞೂ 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 ಹ್ಞೂ
ಇಲ್ಲ, ಈ ಫೈಟ್ಗೆ ನಮಗೆ ರವಿವರ್ಮ ಮಾಸ್ಟರ್ ಬೇಕಂದರೆ, ಈ ಥರದೊಂದು ಲೊಕೇಶನ್ ಬೇಕಂದ್ರೆ ಅದನ್ನು ಒದಗಿಸ್ಕೊಟ್ರು.
ಹ್ಞೂ
ಸೊ ಅವ್ರಿಗೂ ಕೂಡ thanks.
ನಿಮಗೆ ಬೇಸಿಕಲಿ ಅಡ್ವೆಂಚರ್ ಆ ಥರ ಎಲ್ಲ ಇಷ್ಟ ಆಗುತ್ತಾ ಮೇಡಮ್? ಈ ಈ ಥರದ್ದೊಂದು ಫೈಟ್ ಮಾಡ್ಬೇಕಂದ್ರೆ ಮುಂಚೆನೇ ಸ್ವಲ್ಪ ಅಡ್ವೆಂಚರಸ್ ಆಗಿ ಸ್ವಲ್ಪ.
ಹೌದು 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 ಅಲ್ಲ, ಫ್ಲೆಕ್ಸಿಬಿಲಿಟಿ ಇಲ್ಲ ಅಂದರೆ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ
ಬರೀ ಆ ರೋಪ್ ಕಟ್ಟಿ ಹಿಂಗೆ ಎತ್ತದಾಗ್ಲೇ ಮನುಷ್ಯ ಹೋಗ್ಬಿಡ್ತಾನೆ, ಅಂದರೆ ಟಾಲ್ರೇಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ನಿಮ್ಗೆ ಈ ಥರ ಭಯ ಇಲ್ವಾ?
ಇಲ್ಲ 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 ಇಲ್ಲ, ನಂಗೆ ಯಾವುದು ಫೋಬಿಯಾ ಯಾವುದೂ ಇಲ್ಲ.
ಹೈಟ್ ಭಯ, ಇನ್ನೊಂದು ಭಯ, ಆ ಥರ ಏನಿಲ್ಲ?
ಸೊ ಅದು ಗಾಡ್ಸ್ ಗ್ರೇಸ್ ಅಷ್ಟೆ.
ಹ್ಞೂ ಹ್ಞೂ ಅದು ತುಂಬ ಹೆಲ್ಪ್ ಆಗಿದೆ ಅಂತ ಅನ್ಸುತ್ತೆ ಆ ಥರ ಇದ್ದಿದ್ದು.
ಹೌದು, ಅದೆಲ್ಲ ಇರೋದು ನೀವು ಹೇಳ್ದಂಗೆ ತುಂಬ ಹೆಲ್ಪ್ ಆಗಿದೆ. ಆಮೇಲೆ ಚಿಕ್ಕವರಿದ್ದಾಗಿಂದ ಈ ಮರ್ಕೋತಿ ಎಲ್ಲ ಆಡೋಬೇಕಾದ್ರೆ ಮೇಲಿಂದ ಒಂದು ಐವತ್ತು ಸಲ ಬಿದ್ದಿದ್ದೀವಿ, ಇಲ್ಲಿ ಮಾರ್ಕಿದೆ ಎಲ್ಲ, ಕಾಲು ಮಂಡಿ ಹತ್ರ ಅಂತೂ ಅದೆಷ್ಟು ಬಿದ್ದು ಎಷ್ಟು ಸಲ ಹೊಡ್ಕೊಂಡಿದೀವೋ ಏನೋ. ಸೊ ಬೀಳೋದು ಅಂದರೆ ಬಿದ್ಬಿಟ್ರೆ ಏನೋ ಭಯ ಇಲ್ಲ, ಬಿದ್ದು ಬಿದ್ದು ಅಯ್ಯೋ ಬಿದ್ರೆ ಏನೋ ಒಂದು ಹಿಂಗೆ ಕೈಯೋ ಕಾಲೋ ಒಂದು ಹತ್ತು ದಿನ ರೆಸ್ಟ್ ತೊಗೊಂಡ್ರೆ ಸರಿ ಹೋಗುತ್ತೆ, ಆ ಮಟ್ಟಕ್ಕೆ ರೂಢಿ ಆಗೋಗ್ಬಿಡಿದೆ. ಸೊ ಏನು
ಸಿನಿಮಾಗಳಲ್ಲಿ ಮೇಡಮ್, ಈಗ ಈಗ ಸಿನಿಮಾ ಅಂತ ಬಂದರೆ ಹೀರೋಯಿನ್ಗೆ ಅವರ ಕೈ ಕಾಲು ಅಂದ ಚಂದ ತುಂಬ ಮುಖ್ಯ ಆಗಿರುತ್ತೆ. ಈ ಥರದೊಂದು ಆ್ಯಕ್ಷನ್ ಸೀನಲ್ಲಿ ಭಾಗವಹಿಸಿದಾಗ ಮಿಸ್ ಆಗಿ ಏನಾದರೂ ಆದರೆ, ಡ್ಯಾಮೇಜ್ ಏನಾದರೂ ಆದರೆ, ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಆದರೆ ಹೆಂಗಪ್ಪ ನನ್ನ ಕೆರಿಯರು ಅಥವಾ ಹೆಂಗೆ ಆ ಥರದ ಥಾಟ್ ಬರಲಿಲ್ವ ನಿಮಗೆ?
ಹೌದು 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 ಈಗ ಬರ್ತಾ ಇದೆ ಆ್ಯಕ್ಚುಲಿ ನೀವು ಹೇಳಿದ್ಮೇಲೆ ಅಲ್ವಾ, ಏನಾರು ಆಗಿದ್ದಿದ್ರೆ ಏನಾದರೂ ಆಗಿದ್ದಿದ್ರೆ ಅಂತ ಈಗ ಅನಿಸುತ್ತೆ.
ಹಂಗಾರೆ ನಾನು ಸಿನಿಮಾಗಿನ ಮುಂಚೆ ಸಿಗಬಾರ್ದಾಗಿತ್ತು.
Because ನಾವು ಶೂಟ್ ಮಾಡಿದ ಲೊಕೇಶನಲ್ಲೆಲ್ಲ ಹೆಂಗಂದ್ರೆ ಎಲ್ಲ ಕಡೆ ಶಾರ್ಪ್ ಎಡ್ಜಸ್ಸು, ಈ ಕಬ್ಬಿಣದ ಪ್ಲೇಟ್ಸ್ ಥರದ್ದೆಲ್ಲ ಇರುತ್ತಲ್ಲ, ಆ ಥರದ್ದೊಂದು ಫ್ಯಾಕ್ಟ್ರಿ. ಸೊ ನಾವು ಯಾವ ಕಡೆ ನೋಡಿದ್ರು ಅದು ಕಬ್ಬಿಣದ. ಅಲ್ಲೆಲ್ಲ ಹೆಂಗೆ ಓಡಾಡ್ತಿದ್ರು ಅಂದರೆ ವರ್ಕರ್ಸು ಪೂರ್ತಿ ಅವ್ರದ್ದೇ ಆದಂಥ ಒಂದು ಸಪ್ರೇಟ್ ಯೂನಿಫಾರ್ಮ್ ಬಟ್ಟೆ, ರಬ್ಬರ್ ಶೀಟ್ ಥರದ್ದು, ಅದನ್ನ ಹಾಕೊಂಡು ಓಡಾಡೋರು.
ಹ್ಞೂ ಹ್ಞೂ ಹ್ಞೂ
ನಾವು ಅಂಥದ್ರಲ್ಲಿ ನಮ್ದು ಯಾವುದೋ ಒಂದು ಡ್ರೆಸ್ ಹಾಕ್ಕೊಂಡು ಫೈಟ್ ಮಾಡೋದಿದ್ದೆಲ್ಲ.
ಹ್ಞೂ
ಬಟ್ ಅಷ್ಟೇ ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡಿದ್ರು. ಗಾಡ್ಸ್ ಗ್ರೇಸ್ ಏನೋ ಆ ಥರದ್ದೊಂದು ಅಹಿತಕರ ಘಟನೆ ನಡಿ ನಡೀಲಿಲ್ಲ. ಚಿಕ್ಕ ಪುಟ್ಟ ನೋವು, ಸ್ಕ್ರ್ಯಾಚ್ಗಳು, ಒಂದು ಸ್ವಲ್ಪ ಕಾಲು ಇದಾಗಿರೋ ಅದೆಲ್ಲ ಓಕೆ, ಬಟ್ ಮೇಜರ್ ಏನೂ ಆಗಲಿಲ್ಲ.
ಹ್ಞೂ ಸಿನಿಮಾದ ಒಳಗಡೆ ಒಂದು ಫೈಟ್ ಆದರೆ ಸಿನಿಮಾ ರಂಗದಲ್ಲೂ ಒಂದು ಫೈಟ್ ಮಾಡೇ ಬರಬೇಕಾಗುತ್ತೆ ನೀವು.
ಹೌದು,
ಆ ಸಿನಿಮಾ ರಂಗದ ಫೈಟ್ ಹೆಂಗಿತ್ತು, ಜೀವನದ ಫೈಟ್ ಹೆಂಗಿತ್ತು?
ಜೀವನದ ಫೈಟ್ ತುಂಬ ಇತ್ತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಈಗ ನಿಮ್ಮನ್ನ ಜಸ್ಟ್ ಒಂದು ಇಂಟರ್ವ್ಯೂಲ್ಲಿ ನೋಡಿದ ತಕ್ಷಣ ಒಂದು ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ ಹಿಂಗೆ ಅಂತ. ಬಟ್ ಇಲ್ಲಿ ತನಕ ಬಂದು ನೀವು ಕೂರೋದಕ್ಕೆ ನಿಮ್ಮದೇ ನಿಮ್ಮನ್ನ ಜನ ನಿಮ್ಮನ್ನ ನೋಡೋದಕ್ಕಿಂತ ಮುಂಚೆ ಒಂದು ಹದಿನೈದು ವರ್ಷ ನೀವು ಮಣ್ಣೊತ್ತಿರ್ತೀರ, ಅದು ಯಾರಿಗೂ ಕಂಡಿರಲ್ಲ.
ಹ್ಞೂ ಹ್ಞೂ
ಸೊ ನಂದು ಹಾಗೆ ಒಂದು ಜರ್ನಿ ಇದೆ. ನಮ್ಮದು ಒಂದು ನಾರ್ಮಲ್ ಫ್ಯಾಮಿಲಿ, ನಮ್ಮದ್ರಲ್ಲೂ ರಿಲೇಷನ್ಸು ಇದು, ನಮ್ಮದ್ರಲ್ಲೂ ಅದು ಫೈಟು, ಇದ್ರ ಫೈಟು, ಆ ಅದು ಎಲ್ಲ ಇದ್ದಿದ್ದೆ.
ಹ್ಞೂ
ಎಲ್ಲರ ಮನೇಲೂ ಹೇಗೆ ನಾರ್ಮಲ್ ವಿಷಯಗಳಿರುತ್ತೋ ನಮ್ಮ ಮನೇಲೂ ಹಾಗೆ ನಾರ್ಮಲ್ ಸಾಕಷ್ಟು ಸ್ಟ್ರಗಲ್ ಮಾಡ್ತಾನೆ ಬಂದಿದ್ದು. ಬಟ್ ಸಿನಿಮಾ ಮಾತ್ರ ನಾನು ತುಂಬ ಸ್ಟ್ರಗಲ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ಹ್ಞೂ
ಯಾಕಂದರೆ ನಾನು ಇಂಜಿನಿಯರಿಂಗ್ ಮುಗಿಸಿ ಎಮ್ ಬಿ ಎ ಓದ್ತಾ ಇದ್ದೆ, ಇಂಟರ್ನ್ಶಿಪ್ಪಿಗೆ ಅಂತ ನಾನು ಬಂದಿದ್ದು ಬೆಂಗಳೂರಿಗೆ. ಸೊ ಆ ಟೈಮಲ್ಲಿ ನಾನು ಸ್ಯಾಟರ್ಡೆ ಸಂಡೇಸ್ ಎಲ್ಲ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಫ್ರೀಲ್ಯಾನ್ಸಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇದ್ದೆ. ಸೊ ಇದೇ ರೀತಿ ಒಂದು ಸಿನಿಮಾ ಆಡಿಯೋ ಲಾಂಚಿಗೆ ನಾನು ಆ್ಯಂಕರಿಂಗ್ ಮಾಡಬೇಕಾದ್ರೆ ನನಗಲ್ಲಿ ಇಲ್ಲ, ನೀವು ಯಾಕೆ ಸೀರಿಯಲ್ ಎಲ್ಲ ನೋಡಿ ಈ ಥರದ್ದೆಲ್ಲ ಅಪಾರ್ಚುನಿಟೀಸ್ ಇರುತ್ತೆ, ನೀವು ಯಾಕೆ ಆಡಿಷನ್ ಕೊಡಬಾರ್ದು ಅಂತ ಹಾಗೆ ನಾನು ಸುಮ್ಮನೆ ಆಡಿಷನ್ ಕೊಟ್ಟು ಎಂಟ್ರಿ ಆದ ಹಾಗೆ. ಸೊ ನಾನು ಓ ನಾನು ಇಲ್ಲಿಗೆ ಬರಲೇಬೇಕು ಅಂತ ತುಂಬ ಜನ ಕೋರ್ಸ್ಗಳಿಗೆಲ್ಲ ಹೋಗಿ ಎಷ್ಟೋ ಜನ ಬೇ ಭೇಟಿಯಾಗಿ ಅವರೇ ರಿಕ್ವೆಸ್ಟ್ ಮಾಡಿ ಆ ಥರದ್ದೆಲ್ಲ ಏನೂ ಆಗಲೇ ಇಲ್ಲ. ಸೊ ಅಲ್ಲಿ ಶುರು ಆಯಿತು, ಒಂದರಿಂದ ಒಂದು ಹಾಗೆ ಬರ್ತಾ ಹೋಯಿತು. ಸೊ ನನಗೆ ಯಾರನ್ನಾದ್ರೂ ಅಪ್ರೋಚ್ ಮಾಡಬೇಕು, ಕೇಳಬೇಕು, ಆ ಥರದ್ದೊಂದು ದೇವರು ಆ ಥರದ್ದು ಪರಿಸ್ಥಿತಿನೇ ಕೊಡಲಿಲ್ಲ. ಸೊ ಹಾಗಾಗಿ ಅಲ್ಲಿ ನನಗೆ ಅವಕಾಶಗಳಿಗೆ ನಾನು ತುಂಬ ಸ್ಟ್ರಗಲ್ ಮಾಡಿದೆ ಅಂತ ನಾನು ಹೇಳಿದ್ರೆ ತಪ್ಪಾಗುತ್ತೆ.
ಹ್ಞೂ ಹ್ಞೂ
ಅವಕಾಶಗಳು ತಾನಾಗೆ ತಾನು ಬರ್ತಾ ಹೋಯಿತು.
ಈಗ ಯಾ ದಾವಣಗೆರೆಯಿಂದ ಬಂದಂಥ ಒಬ್ಬ ಸಿಂಪಲ್ ಹುಡುಗಿ ಇಲ್ಲಿ ಆ್ಯಂಕರಿಂಗ್ನ ಮಾಡಿಕೊಂಡು, ಇಲ್ಲಿ ಸೀರಿಯಲ್ಗಳನ್ನ ಮಾಡಿಕೊಂಡು ಸಿನಿಮಾಗಳನ್ನು ಮಾಡ್ತಾ ಬಂದ್ರಿ.
ಇವತ್ತು ಮೇಡಮ್ ಅಂದರೆ ಹೀರೋಯಿನ್ಗೂ ಕಾಂಪಿಟೇಷನ್ ತುಂಬ ಇದೆ.
ಹೌದು.
ದಿನಕ್ಕೆ ವಾರಕ್ಕೆ ಅಷ್ಟೊಂದು ಸಿನಿಮಾ ರಿಲೀಸ್ ಆಗುತ್ತೆ, ದಿನಕ್ಕೆ ಒಬ್ಬೊಬ್ರು ಹೀರೋಯಿನ್ ಬರ್ತಾರೆ, ತುಂಬ ಜನಕ್ಕೆ ಅವಕಾಶ ಸಿಗಲ್ಲ. ಆದರೆ ಅದಿತಿ ಅವ್ರಿಗೆ ನಿಮಗೆ ಅನ್ಸುತ್ತಾ ನನ್ಗೆ ಹೆಂಗೆ ಸಾಧ್ಯ ಆಯ್ತಿದು, ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಸಿಕ್ತು?
ಇಲ್ಲ, ನನಗೆ ಟಿ ವಿ ಮೀಡಿಯಾ ತುಂಬ ಹೆಲ್ಪ್ ಮಾಡ್ತು ಅಂತ ಹೇಳ್ಬೋದು.
ಹ್ಮ್
ಟೆಲಿವಿಷನ್ ನನಗೆ ಹೇಗೆ ಹೆಲ್ಪ್ ಮಾಡ್ತು ಅಂದರೆ, ಒಂದು ಸೀನ್ ಕೊಟ್ರ ಟಕ್ಕಂತ ಅದನ್ನು ಡೈಲಾಗ್ಸ್ ಡೆಲಿವರಿ ಮಾಡೋದಾಗಿರ್ಬೋದು.
ಹ್ಮ್
ಆಮೇಲೆ I am a person who's like, ಅಪ್ಪ ಅಮ್ಮ ಯಾವಾಗಲೂ ನಂಗೆ ಸಾಥ್ ಕೊಟ್ಟಿದ್ದಾರೆ ಈ ವಿಷಯದಲ್ಲಿ, ಯಾವಾಗಲೂ ಜೊತೆಗಿರೋರು.
ಹ್ಮ್
ಎಂಟು ಗಂಟೆಗೆ ಶೂಟಿಂಗಲ್ಲಿ ನೀನು ರೆಡಿ ಇರಬೇಕಮ್ಮ ಅಂದರೆ ನಾನು ಎಂಟು ಗಂಟೆಗೆ ರೆಡಿ ಇರ್ತೀನಿ.
ಹ್ಮ್
ನಿಂದು ಏಳು ಗಂಟೆಗೆ ಶೂಟಿಂಗ್ ಮುಗೀತಮ್ಮ ಅಂದರೆ ಏಳು ಗಂಟೆ ತನಕ ನಾನು ಏನೂ ಮಾತಾಡಲ್ಲ, ಸುಮ್ಮನೆ ಇರ್ತೀನಿ. ಏಳು ಗಂಟೆ ಆದಮೇಲೆ ನೀನು ಶೂಟಿಂಗ್ ಮುಗೀತು ಅಂದರೆ ಹೋಗ್ತೀನಿ.
ಅದೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತಲ್ಲ?
ಹೊಗಳ್ಕೊಂತ ಇಲ್ಲ ನಾನು, ಬಟ್ ನಾನು ನಾನು ನಂದು ಏನು ಕೆಲಸ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಅಷ್ಟನ್ನೇ ಮಾಡ್ಕೊಂಡಿರ್ತೀನಿ.
ಹ್ಮ್
ಬಹುಶಃ ಅದು ಕೆಲವ್ರಿಗೆ ಇಲ್ಲ ತಲೆನೋವು ಇರಲ್ಲ ಅತ್ಲಾಗೆ ಅವಳ ಪಾಡಿಗಳು ಬರ್ತಾಳೆ, ಡೈಲಾಗ್ ಹೇಳ್ಕೊಡ್ಬೇಕು, ಅದು ಮೇ ಬಿ ಅವರೆಲ್ಲ ಕೆಲವೊಂದು ಆ್ಯಡ್ ಆನ್ ಆಗಿರ್ಬೋದು.
ಹ್ಮ್
ಸ್ಮಾಲ್ ಸ್ಕ್ರೀನಲ್ಲಿ ಇದ್ದಿದ್ರಿಂದ ಜನರಿಗೆ ಇದು ಆಲ್ರೆಡಿ ನೋನ್ ಫೇಸ್ ಅಂತ ಕೂಡ ನನಗೆ ಕೆಲವೊಂದು ಅಪಾರ್ಚುನಿಟೀಸ್ ಸಿಕ್ತು ಅಂತ ಹೇಳ್ಬೋದು.
ಅದು ತುಂಬ ಮ್ಯಾಟ್ರ್ ಆಗುತ್ತೆ ಅನ್ಸುತ್ತೆ. ಅಂದರೆ ಇಂಡಸ್ಟ್ರಿ ಒಳಗಿನ ಟಾಕು, ಶೂಟಿಂಗ್ ಸೆಟ್ಟಿನ ಟಾಕು, ಅದು ತುಂಬ ಮ್ಯಾಟ್ರ್ ಆಗುತ್ತೆ.
ತುಂಬ ಇಂಪಾರ್ಟೆಂಟ್. ಹೌದು ಹೌದು ಹೌದು.
ಹಂಗಾಗಿ
ಆಮೇಲೆ ಈಗಲೂ ನೋಡಿ ಎಷ್ಟೊಂದು ಸೀರಿಯಲ್ ನಟಿಯರು ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾರೆ, ನಂಗೆ ಖುಷಿ ಆಗುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಯಾಕಂದರೆ ಲುಕ್, ಒಂದೊಂದೇ ಸ್ಟೆಪ್ ಬೆಳಿಬೇಕು ಹಾಗೆ.
ಹ್ಮ್
ಸೀರಿಯಲ್ಲು ಮಾಡಬೇಕು, ಸಿನಿಮಾನೂ ಮಾಡಬೇಕು, ವೆಬ್ ಸೀರೀಸು ಮಾಡಬೇಕು. ನಮ್ಗೆ ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಒಳ್ಳೆ ರೀತಿಯಾಗಿ ನ್ಯಾಯಬದ್ಧವಾಗಿ ನಮ್ಗೆ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸ ಮಾಡಬೇಕು. ಅದೊಂದು ಪೀರಿಯಡ್ ಕೆಲಸ ಮಾಡೋದು, ಅದಾದಮೇಲೆ ನಮಗೆ ಕೆಲಸ ಬೇಕು ಅಂದ್ರೂ ಸಿಗಲ್ಲ.
ಹೌದು.
ಸೊ ನಿಮಗೆ ನಿಮ್ಮ ಹತ್ರ ಕೆಲಸ ಬಂದಾಗ ಅದೇನಾಗುತ್ತೆ ಅನ್ನೋದು ಬಿಟ್ಬಿಡಿ, ಅದು ಏನೋ ಸಕ್ಸಸ್ ಆಗುತ್ತೋ ಫೇಲ್ಯೂರ್ ಆಗುತ್ತೋ ಅದು ನಿಮ್ಮ ಕೆಲಸ ಅಲ್ಲ.
ಹ್ಮ್
ಆ್ಯಕ್ಚುಲಿ ಅದು ನಮ್ಮ ಕೆಲಸ ಅಲ್ವೇ ಅಲ್ಲ. ಒಬ್ಬ ಆರ್ಟಿಸ್ಟ್ ಆಗಿ ಟೈಮಿಗೆ ಸರಿಯಾಗಿ ಹೋಗಬೇಕು, ಕರೆಕ್ಟಾಗಿ ಡೈಲಾಗ್ ಡೆಲಿವರಿ ಮಾಡಬೇಕು, ಡೈರೆಕ್ಟರ್ ಏನು ಹೇಳ್ತಾರೆ ಅದನ್ನು ಕೇಳಬೇಕು. ಸರ್ ಆಯಿತು ಸರ್, ಈ ಥರ ಚೇಂಜ್ ಮಾಡ್ಕೋಬೇಕಾ, ಮಾಡ್ಕೋತೀನಿ ಅನ್ಬೇಕು. ನಿಮ್ಮ ಶೂಟಿಂಗ್ ಮುಗಿಸಿ ಎಕ್ಸ್ಟ್ರಾ ಮಾತಾಡೋ ಅವಶ್ಯಕತೆನೂ ಇಲ್ಲ ಸೆಟ್ಟಲ್ಲಿ, ನಿಮ್ಮ ಪಾಡಿಗೆ ನಿಮ್ಗೆ ಬರ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಅಷ್ಟೇ ನಿಮ್ಮ ಕೆಲಸ ಅನ್ನೋದು ನನ್ನ ಒಂದು ನನ್ನ ಪರ್ಸ್ನಲ್ ಒಪಿನಿಯನ್ ಅದು.
ಈಗ ಹೀರೋಯಿನ್ ಅಂದರೆ ಬೇರೆ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗೆ ಅವರ ಮ್ಯಾನರಿಸಮ್ಮು ಅದೆಲ್ಲ ಚೇಂಜ್ ಇರುತ್ತೆ. ಪೊಲೀಸ್ ಅಂದಾಗಲೇ ಚೇಂಜ್ ಇರುತ್ತೆ. ನಮಗೆ ಪೊಲೀಸ್ ಅಂದಾಗ ಇವಾಗಲೂ ಮಹಾಲಕ್ಷ್ಮಿ ಅವ್ರು ನೆನಪಾಗ್ತಾರೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ಇಡೀ ಸೌತ್ ಇಂಡಿಯಾದಲ್ಲೇ ಅನ್ಸುತ್ತೆ, ಆ್ಯಕ್ಷನ್ ಅಂದ ತಕ್ಷಣ ಫಸ್ಟ್ ಬರೋದೇ ಮಾಲಾಶ್ರೀ ಮ್ಯಾಮ್.
ಹ್ಮ್ ಹ್ಮ್ ಏನೋ ಡೈಲಾಗ್ ಇದೆ ಈಗ ಪೊಲೀಸ್ ಅಂದರೆ ಡೈಲಾಗ್ ಹೊಡಿತಾರೆ ಅನ್ನೋದು, ಏನಾದ್ರು ಡೈಲಾಗ್ ಗಿಲಾಗ್ ಇದೆ ನಿಮಗೆ?
ಇಲ್ಲ ಇಲ್ಲ, ಈ ಸಿನಿಮಾದಲ್ಲಿ ಅದನ್ನೇ ಹೇಳಿದ್ದು, ತುಂಬ ಲಾಜಿಕಲ್ ಆಗಿ ತೆಗ್ದಿದ್ದಾರೆ ಸಿನಿಮಾನ. ಎಲ್ಲೂ ಡೈಲಾಗ್ ಆಗಲಿ ಮಾಸ್ ಇದು ಹಂಗೇನೂ ಇಲ್ಲ. ನಾರ್ಮಲ್ ಒಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್, ಅವಳೇ ಒಂದು ಅವಳದೇ ಒಂದು ಸ್ಟ್ರಗಲ್ ಇರುತ್ತೆ, ಅದ್ರ ಮಧ್ಯೆ ಇದೊಂದು ಇನ್ವೆಸ್ಟಿಗೇಷನ್ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾಳೆ ಅನ್ನೋಂಥದ್ದು ಒಂದು.
ಕಳೆದ ವರ್ಷ ನೀವು ತುಂಬ ಸಿನಿಮಾಗಳನ್ನು ಮಾಡ್ತಾ ಇದ್ರಿ, ನಾನ್ ಸ್ಟಾಪಾಗಿ ಸಿನಿಮಾ ಮಾಡಿದ್ರಿ, ಸಿಕ್ಕಾಪಟ್ಟೆ ಪ್ರೆಷರಲ್ಲಿ ಕೆಲಸ ಮಾಡಿದ್ರಿ, ಅಂದರೆ ಬಿಡುವಿಲ್ಲದೆ ಕೆಲಸ ಮಾಡಿದ್ರಿ. ಈ ಈ ವರ್ಷ ಸ್ವಲ್ಪ ಸೆಲೆಕ್ಟಿವ್ ಅಂತ ಅನಿಸ್ತಾ ಇದೆ, ಸ್ವಲ್ಪ ಟೈಮ್ ತಗೊತಾ ಇದೆ.
ಹೌದು, ಇಲ್ಲ ಕಳೆದ ವರ್ಷ ಏನಾಯಿತು ಅಂದರೆ ಅದು ಕರೋನಾ ಬಂದಿದ್ರಿಂದ ಹಿಂದಿನ ಹಿಂದಿನ ವರ್ಷದ ಸಿನಿಮಾಗಳೆಲ್ಲ ಮುಂದೋದ್ವು.
ಇದೆಲ್ಲ ನೋಡಿ ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿರೋ ಸಿನಿಮಾಗಳು, ಟ್ವೆಂಟಿಯಲ್ಲಿ ಮಾಡಿರೋ ಸಿನಿಮಾಗಳು, ಟ್ವೆಂಟಿ ತ್ರೀಯಲ್ಲಿ ಒಂದೊಂದೇ ಬರ್ತಾ ಇದ್ದಾವೆ.
ಹ್ಞೂ
ಎಷ್ಟೊಂದು ನಂದು ಅಂತಲ್ಲ, ಎಷ್ಟೊಂದು ಸಿನಿಮಾಗಳು. ಸೊ ಹಾಗಾಗಿ ನನಗನ್ಸ್ತು ಅಟ್ಲೀಸ್ಟ್ ಈ ಸಿನಿಮಾಗಳೆಲ್ಲ ಒಂದು ರಿಲೀಸ್ ಆದಮೇಲೆ ನೀಟಾಗಿ then ಒಂದು ಸೆಕೆಂಡ್ ಇನ್ನಿಂಗ್ಸ್ ಥರ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡು ಬ್ರೇಕು ಕೊಟ್ಟಿಲ್ಲ, ದಿನ ಹಿಂಗೆ ಕೆಲಸ ಮಾಡ್ತಾನೆ ಇದ್ದೀನಿ. ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ, ಕಾಯ್ತಾ ಇದ್ದೀನಿ.
ಹ್ಞೂ ಹ್ಞೂ ಈಗ ಪರ್ಸ್ನಲ್ ಲೈಫ್ಗೆಲ್ಲ ಟೈಮ್ ಕೊಡ್ತಾ ಇದ್ದೀರಾ ಅಂದರೆ ಈ ವರ್ಷ ಸ್ವಲ್ಪ?
ಹೌದು, ಕೊಡಬೇಕಲ್ಲ, ಇಲ್ಲ ಅಂದರೆ ಇಲ್ಲಿ ಕ ನಾವು ನಮ್ಮ ಪರ್ಸನ್ ಒಬ್ಬರು ನಮ್ಮನ್ನು ಅರ್ಥ ಮಾಡ್ಕೋತಿದ್ದಾರೆ ಅಂತ ಅಂದ ತಕ್ಷಣ ಏ ಅರ್ಥ ಮಾಡ್ಕೋತಾರೆ ಬಿಡು ಅಂತ ಪದೇ ಪದೇ ಮಾಡೋದು ಅದು ತಪ್ಪಾಗತ್ತೆ. ಅದು ಅವ್ರಿಗೆ ಅವ್ರ ಪ್ರೀತಿಗೆ ಅವ್ರ ನಂಬಿಕೆಗೆ ನಾವು ಮರ್ಯಾದೆ ಕೊಡ್ದಂಗೆ ಆಗತ್ತೆ ಅದು.
ಹೌದೌದು.
ಸೊ ಎರಡು ಕಡೆ ನಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
Alexa ಅಂತ ಟೈಟಲಲ್ಲಿ ಎಕ್ಸ್ ಅನ್ನೋದಕ್ಕೆ ಫುಲ್ಲು ದೊಡ್ಡದಾಗಿ ಹಾಕಿದ್ದಾರೆ, ರೆಡ್ಡಲ್ಲಿ ಹಾಕಿದ್ದಾರೆ, ಏನದು?
ಹೌದು ಹೌದು. ಸೊ ನೀವೊಬ್ಬರೇ ಈ ಕ್ವಶನ್ ಕೇಳಿದ್ದು ಗೊತ್ತಾ, ಅದೇ ಈ ಸಿನಿಮಾದ ಎಕ್ಸ್ ಫ್ಯಾಕ್ಟರ್ ಏನು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಎಕ್ಸ್ ಅಂದರೆ ಏನು, ಆ ಎಕ್ಸ್ ಪರ್ಸನ್ ಯಾರು, ಸೊ ಯಾರು ಕಂಡು ಹಿಡಿತಾರೆ ಅನ್ನೋದೇ ಆ ಎಕ್ಸ್ ಅನ್ನೋ ಫ್ಯಾಕ್ಟರ್.
ಹ್ಞೂ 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 ಅದು ಬೇರೆ ರೆಡ್ಡಲ್ಲಿದೆ.
ಹೌದು, ಕ್ರೈಮ್ ಕ್ರೈಮ್ ಹೌದು ಹೌದು
ಸೊ ಕ್ರೈಮ್ ಥ್ರಿಲ್ಲರ್ ಅನ್ನೋದನ್ನ ಸೂಚಿಸುತ್ತೆ. ಈ ನಿಮಗೆ ಈ ಥರ ಸಿನಿಮಾಗಳು ಇಷ್ಟ ಆಗುತ್ತಾ? ಪೊಲೀಸ್ ಇನ್ವೆಸ್ಟಿಗೇಷನ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅಂತ ಅನ್ಸುತ್ತೆ.
ಹೌದು. ಅಲ್ಲ, ಒಂಥರ ಮಜಾ ಅನ್ಸುತ್ತೆ, ಲಾಜಿಕಲ್ ಆಗಿರುತ್ತೆ. ಆಮೇಲೆ ಲವ್ ಸ್ಟೋರಿ ಅಂದರೆ ಎಲ್ಲೋ ಒಂದು ಕಡೆ ಹುಡುಗ ಹುಡುಗಿ ಹಾಗೆ ಒಂದು ನಾರ್ಮಲ್ ಹೋಗ್ತಿರುತ್ತೆ. ಬಟ್ ಈ ಥರ ಸಿನಿಮಾಗಳು ಏನಾಗುತ್ತೆ ಅಂದರೆ ಒಂದು ಕ್ರೈಮ್ಗಿಂತ ಇನ್ನೊಂದು ಕ್ರೈಮ್ ವಿಭಿನ್ನವಾಗಿರಲೇಬೇಕು.
ಹೌದೌದು.
ಈಗ ಹಿಂಗೆ ಕೊಲೆ ಮಾಡಿದ್ರೆ ಅಂದರೆ ನೆಕ್ಸ್ಟ್ ಪರ್ಸನ್ ಹಂಗೇ ಕೊಲೆ ಮಾಡಿರಲ್ಲ, ಅವ್ನು ಇನ್ನೆಂಗೋ ಕೊಲೆ ಆಗಿರುತ್ತೆ, ಇನ್ನೆಂಗೋ ಆಗಿರುತ್ತೆ. ಸೊ ಪ್ರತಿ ಸಿನಿಮಾನೂ ವಿಶೇಷನೇ ಇದು. ಸೊ ಹಾಗಾಗಿ ಮಜಾ ಅನ್ಸುತ್ತೆ ಒಂಥರ.
ನೀವು ರೀಸೆಂಟಾಗಿ ಸಿನಿಮಾ ನೋಡಿದ್ರೆ ಯಾವ್ದಾದ್ರು ಟೈಮ್ ಸಿಗ್ತಾ ನೋಡಿದ್ರ?
ಹಾಂ, ಭಾಳ ನೋಡಿದ್ದೀನಿ. ಆಚರಣೆಗೂ ನಂಗೆ ತುಂಬ ಇಷ್ಟ ಆಯಿತು.
ಹಾಂ,
ಆಮೇಲೆ ಸಖತ್ ಸಿನಿಮಾಗಳು ಇಷ್ಟ ಆಯಿತು. ಯಾ
ಆ ಥರದ್ದು ತುಂಬ ನ್ಯಾಚುರಾಲಿಟಿಯಾಗಿ ನೀವು ಇದುವರೆಗೂ ಮಾಡಿರೋ ಸಿನಿಮಾಗಳಲ್ಲಿ ಆಲ್ಮೋಸ್ಟ್ ನಾನು ಕಮರ್ಷಿಯಲ್ ಸಿನಿಮಾಗಳನ್ನೇ ಮಾಡಿದ್ದೀರಾ.
ಹೌದು, ರಂಗನಾಯಕಿ ಒಂದೇ ಅನಿಸುತ್ತೆ ತುಂಬ ನಾರ್ಮಲ್ ಆಗಿ ಆ ಥರದ್ದು.
ನ್ಯಾಚುರಲ್ ಅನಿಸಿದ್ದು ಆ ಥರದ್ದು ಸಿನಿಮಾ ಮಾಡ್ಬೇಕಂತ ಆಸೆ ಇದೆ ಮೇಡಮ್?
ಹೌದು ಹೌದು, ಖಂಡಿತವಾಗ್ಲೂ ಆಸೆ. ಆ ಥರ ಸ್ಕ್ರಿಪ್ಟ್ಸ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ.
ಅದು ತುಂಬ ಚೆನ್ನಾಗಿ ಸೂಟ್ ಆಗ್ತೀರಾ ಅನ್ಸುತ್ತೆ.
ಹೌದು
ಆ್ಯಕ್ಚುಲಿ Aditi ಅಂದರೆ ನಮಗೆ ನ್ಯಾಚುರಲ್ ಹುಡುಗಿನೇ ಅಂತ ಅನ್ಸುತ್ತಲ್ಲ, ಸೊ ಆ ಕ್ಯಾರೆಕ್ಟರ್ ತುಂಬ ಸೂಟ್ ಆಗ್ತದೆ.
ಹೌದು ಹೌದು, ಆ ಥರ ಪಾತ್ರಗಳು ಸೂಟ್ ಆಗುತ್ತೆ. ಹೌದು.
ನೆಕ್ಸ್ಟು ಪ್ಲ್ಯಾನ್ಸ್ ಏನಿದೆ? ಲಾಸ್ಟ್ ಟೈಮು ನೀವು ಪ್ರೊಡಕ್ಷನ್ ಮಾಡ್ಬೇಕಂತ ಏನೋ ಇದ್ದೀರಿ ಅಂತ ಕೇಳಿದಾಗ ಹ್ಞೂ ನೋ ನೋ
ಅಲ್ಲ, ಏನು ಗೊತ್ತಾ, ನಾವು ಇಂಡಸ್ಟ್ರಿಲಿ ಇರೋರಿಗೆ ಯಾವಾಗ ಏನು ಬೇಕಾದರೂ ಆಗ್ಬೋದು, ಲೈಕ್ ಏನು ಬೇಕಾದ್ರೂ ಅನ್ಸ್ಬೋದು, ಇದು ಮಾಡೋಣ ಅದು ಮಾಡೋಣ ಅಂತ. ನಿಮ್ಮ ಬಾಯಾರಿಕೆಯಿಂದ ಇನ್ನೂ ಏನಾದರೂ ಒಳ್ಳೊಳ್ಳೆ ಕೆಲಸಗಳು ನನ್ನ ಕಡೆಯಿಂದ ಇಂಡಸ್ಟ್ರಿಗೆ ಆಗೋದಾದರೆ ಖಂಡಿತ ಆಗುತ್ತೆ.
ಈಗ ಇನ್ನೊಂದು ಯೂಟ್ಯೂಬ್ ಎಲ್ಲ ಮಾಡ್ತಾ ಇದ್ದೀರಲ್ಲ, ಹೆಂಗೆ ಅನಿಸ್ತಾ ಇದೆ ಮೇಡಮ್ ಅದು? ಈ ಕಡೆ ಸಿನಿಮಾ, ಆ ಕಡೆ ಅದು?
ಚೆನ್ನಾಗಿ ಅನಿಸ್ತಿದೆ. ಅಂದರೆ ಸಿನಿಮಾದಲ್ಲಿ ಈಗ Alexa ನೋಡೋರಿಗೆ Alexa ಪಾತ್ರ ಅಷ್ಟೇ ಕಾಣ್ತಾಳೆ, Aditi ಇರಲ್ಲ.
ಹ್ಞೂ
ಸೊ ನನಗೇನು ಅಂದರೆ ನನ್ನ ವ್ಯಕ್ತಿತ್ವ ಏನು, ನಾನೇನು, ಅಥವಾ ನನಗೇನಾದರೂ ಹೇಳಬೇಕು ಅನ್ಸುತ್ತೆ ಜನರಿಗೆ, ಅದನ್ನು ಹಂಚ್ಕೊಳ್ಳೋದಕ್ಕೆ ನಂಗೊಂದು ಪ್ಲ್ಯಾಟ್ಫಾರ್ಮ್ ಬೇಕಿತ್ತು.
ಹ್ಞೂ ಹ್ಞೂ
ಹಾಗೆಯೇ ನಾನು ಯಾವ ಥರ ಪರ್ಸನ್ ಅಂದರೆ, ಓಕೆ ಮದುವೆ ಆಗಿದೆ, ಇನ್ನು ನನಗೆ ಊಟಕ್ಕೆ ಗಿಟಕ್ಕೆಲ್ಲ ಹಾಕೋ ಜವಾಬ್ದಾರಿ ನನ್ನ ಗಂಡಂದು, ಅವ್ನು ತಂದು ಹಾಕಲಿ ಅನ್ನೋ ಥರದ ಮನಸ್ಥಿತಿಯೊಳು ನಾನಲ್ಲ.
ಹ್ಞೂ
ಕೊನೆಯವರೆಗೂ ಏನಾದರೂ ದುಡಿತಿರ್ಬೇಕು. ನೀನು ಇಪ್ಪತ್ತು ಸಾವಿರ ದುಡಿತೀಯೋ, ಹತ್ತು ಸಾವಿರ ದುಡಿತೀಯೋ, ಅಥವಾ ಹತ್ತು ಲಕ್ಷ ದುಡಿತೀಯೋ, ಬಟ್ ನಿಂದು ಅನ್ನೋ ಒಂದು ಇಂಡಿಪೆಂಡೆನ್ಸ್ ನಿನಗಿರ್ಬೇಕು. ಫಿನಾನ್ಷಿಯಲ್ ಇಂಡಿಪೆಂಡೆನ್ಸು, ಎಮೋಷ್ನಲ್ ಇಂಡಿಪೆಂಡೆನ್ಸ್ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನನ್ನ ಗಂಡ, ಅತ್ತೆ, ಮಾವ ಎಲ್ರದ್ದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಎಲ್ಲ ಥರದಲ್ಲೂ ನನಗೆ ಸಪೋರ್ಟ್ ಮಾಡುವಂಥದ್ದು ಯೂಟ್ಯೂಬ್ ಅಂತ ಹೇಳಿ ಅದನ್ನು ಶುರು ಮಾಡಿದೆ. ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಶುರು ಮಾಡಿದೆ, ಬಟ್ ತುಂಬ ಜನಕ್ಕೆ ಇಷ್ಟ ಆಗ್ತಿದೆ, ಚೆನ್ನಾಗಿ ಹೋಗ್ತಾ ಇದೆ. ಸೊ ಹುಷಾರಾಗಿ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು.
ನೀವು ನೆಕ್ಸ್ಟು ಮೇಡಮ್ ತಮಿಳು, ತೆಲುಗು ಈ ಥರದ್ದು ಬೇರೆ ಭಾಷೆಗೆ ಹೋಗ್ಬೇಕನ್ನೋ ಏನಾದರೂ ಆಸೆ ಇದೆ?
ಇಲ್ಲ, ಆ್ಯಕ್ಚುಲಿ ಹಂಗೆ ಹೋಗಂಗಿದ್ದಿದ್ರೆ ಎರಡು ಮೂರು ವರ್ಷದ ಹಿಂದೆನೇ ಆಗಬೇಕಿತ್ತದು.
ತುಂಬ ಜನ ಹೀರೋಯಿನ್ಗೆ. ಹ್ಞೂ
ಬಟ್ ಅದೇನಾಯಿತು ಅಂದರೆ, ಇಲ್ಲೇ ಸಾಕಷ್ಟು ಕೆಲಸ ಕೊಟ್ಟರು, ಇಲ್ಲೇ ಖುಷಿಯಾಗಿದ್ದೀನಿ, ಇಲ್ಲೇ ಕಂಫರ್ಟಾಗಿ ಆರಾಮಾಗಿದ್ದೀನಿ. ಆಮೇಲೆ ನನ್ನ ಡೆಫಿನೇಷನ್ ಆಫ್ ಸಕ್ಸಸ್ಸೇ ಬೇರೆ. ಈಗ ಒಬ್ ಕೆಲವರು ಡೆಫಿನೇಷನ್ ಆಫ್ ಸಕ್ಸಸ್ ಬೇರೆ ಇರುತ್ತೆ. ನನ್ನ ಡೆಫಿನೇಷನ್ ಆಫ್ ಸಕ್ಸಸ್ ಏನಂದರೆ, ಖುಷಿಯಾಗಿದೆಯಾ, ಆರಾಮಾಗಿ ಮೈಂಡ್ ಏನು ನೆಮ್ಮದಿಯಾಗಿರ್ಬೇಕಂದ್ರೆ ಇಲ್ಲೇ ತಲೆನೋವುಗಳಿರುತ್ತೆ, ಇದನ್ನೇ ನಿಭಾಯಿಸ್ಕೊಂಡು ಹೋದ್ರೆ ಸಾಕಾಗಿರುತ್ತೆ.
ಹ್ಞೂ ಹ್ಞೂ
ಅದ್ರಲ್ಲಿ ಮತ್ತೆ ಎಕ್ಸ್ಟ್ರಾ ತಲೆನೋವು, ಭಾಷೆ ಗೊತ್ತಿಲ್ಲ, ಜನ ಗೊತ್ತಿಲ್ಲ, ಅದ್ರ ಬಗ್ಗೆ ಒಂದು ಈಗ ನಮ್ಮ ಭಾಷೆ ಮೇಲೆ ಇರೋಷ್ಟು ಪ್ರೀತಿ, ನಮ್ಮ ಜನದ ಮೇಲೆ ಇರೋಷ್ಟು ಕಂಫರ್ಟ್ ಝೋನು, ಅಭಿಮಾನ ಬೇರೆ ಕಡೆ ದೇವರಾಣೆ ಬರಲ್ಲ.
ಹ್ಞೂ
ಸಡನ್ನಾಗಿ ಅದು ಹೆಂಗೆ ಬಂದ್ಬಿಡುತ್ತೆ? ಸಡನ್ನಾಗಿ ಓ ವಾ ನಂಗೆ ತುಂಬ ಇಷ್ಟವಾದ ಲ್ಯಾಂಗ್ವೇಜ್ ಅಂತ ಹೆಂಗೆ ಹೇಳ್ತೀರಾ ನೀವು? ನಂಗೆ ತುಂಬ ಇಷ್ಟ ಅಲ್ಲಿ ಜನ ಅಂತ ನಂಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅಂದರೆ ಹೇಳ್ಬೋದು, ಟೈಮ್ ತಗೊಳುತ್ತೆ. ಸೊ ಆ ಟೈಮ್ ಕೊಡೋದಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಆಮೇಲೆ ನಂಗೆ ಅದ್ರ ಅವಶ್ಯಕತೆನೂ ಅನ್ನಿಸ್ಲಿಲ್ಲ. ಒಬ್ಬೊಬ್ಬರು ಪ್ರಿಫರೆನ್ಸ್ ಒಂದೊಂದು. ನಾನು ಇಲ್ಲೇ ಆರಾಮಾಗಿದ್ದೆ, ಇಲ್ಲೇ ಆರಾಮಾಗಿದ್ದೆ.
ಹ್ಞೂ. ಓಕೆ ಮೇಡಮ್, ಫೈನಲ್ ಆಗಿ ಈಗ ಏನು ಹೇಳ್ತೀರಾ ಕನ್ನಡ ಜನತೆಗೆ Alexa ಬಗ್ಗೆ?
ಫೈನಲ್ ಆಗಿ ಇಷ್ಟರಲ್ಲೇ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಅಥವಾ ಕ್ರೈಮ್ ಬೇಸ್ಡ್ ಇನ್ವೆಸ್ಟಿಗೇಷನ್ ಬೇಸ್ಡ್ ಒಂದು ಸಿನಿಮಾ ನಿಮ್ಮ ಹತ್ತಿರದ ಥಿಯೇಟ್ರಲ್ಲಿ ಬರ್ತಾ ಇದೆ. ಸೊ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಆಶೀರ್ವಾದ ಮಾಡಿ. ಡೆಫಿನೆಟ್ಲಿ ಹುಡುಗರು ಫೈಟ್ ಮಾಡೋದು ನೋಡೋದು ಬೇರೆ, ಸ್ವಲ್ಪ ಹುಡುಗಿ ಫೈಟ್ ಮಾಡಿದ್ದೀನಿ. ಆದಷ್ಟು ನನ್ನ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಲ್ಲ, ನನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಸೊ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಆಶೀರ್ವಾದ ಮಾಡಿ.
Okay madam, thank you madam, thank you so much.
Thank you, thank you, thank you so much.
ಒಳ್ಳೆಯದಾಗಲಿ ನಿಮಗೆ.